ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ 12, 13 ಮತ್ತು 11 ಅಂತಂದರೆ 11, 12, 13ನೇ ಕಂತಿನ ಹಣ ಇಲ್ಲಿ 4000 ರೂಪಾಯಿ ಹಣ ಇಲ್ಲಿ ಜಮಾ ಆಗ್ತಾ ಇರುವಂಥದ್ದು. ಯಾರಿಗೆ ಹಣ ಜಮಾ ಆಗ್ತಾ ಇದೆ, ಯಾರಿಗೆ ಹಣ ಬರೋದಿಲ್ಲ, ಯಾರಿಗೆ ಹಣ ಬರುತ್ತೆ, ಕಂಪ್ಲೀಟ್ ಆದ ಮಾಹಿತಿಯನ್ನು ಇವತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಕೊನೆ ಅಂದರೆ ಕೊನೆವರೆಗೂ ವೀಕ್ಷಿಸಿ ಅಂತ ಹೇಳ್ತಾ ಬನ್ನಿ ಇವತ್ತೊಂದು ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಸಣ್ಣ ಅಂದರೆ ಸಣ್ಣ ರಿಕ್ವೆಸ್ಟ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ದಯವಿಟ್ಟು ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ದೇನೆ ವಿಡಿಯೋ ನೋಡಬೇಡಿ ಸ್ನೇಹಿತರೆ, ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ನಮಗೆ ಇಲ್ಲಿ ಒಂದು ವಿಡಿಯೋನ ಮಾಡಲಿಕ್ಕೆ ತುಂಬ ಅಂದರೆ ತುಂಬ ಕಷ್ಟ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಒಂದು ವಿಡಿಯೋ ಮಾಡಿದ್ದಕ್ಕೆ ನೀವು ಏನಾದರೂ ಸಬ್ಸ್ಕ್ರೈಬ್ ಅಥವಾ ಲೈಕ್ ಮಾಡಿದರೆ ನಮಗೆ ಒಂದು ಏನು ನೀವು ವಿಡಿಯೋ ಮಾಡಿದ್ದಕ್ಕೆ ಒಂದು ಏನು ಪ್ರತಿಫಲ ಸಿಕ್ಕಂಗಾಗುತ್ತೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಲೈಕ್ ಮಾಡಿ ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತೊಂದು ಟಾಪಿಕ್ಗೆ ಹೋಗ್ಬಿಡೋಣ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ 11, 12, 13 ಮೂರು ಕಂತುಗಳ ಹಣ ಇಲ್ಲಿ ನಿಮಗೆ ಜಮೆ ಆಗ್ತಾ ಇರುವಂಥದ್ದು. ಸರ್ಕಾರದಿಂದ ಇಲ್ಲಿ ಹಣ ನಿಮಗೆ ಬರ್ತಾ ಇರುವಂಥದ್ದು. ಏನಪ್ಪ ಇಲ್ಲಿ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ನೀವು ಕೇಳ್ಬೋದು ಏನು ಗುಡ್ ನ್ಯೂಸ್ ಇದೆ ಹೇಳಿ ಮೊದಲು ಅಂತ ಕೇಳ್ಬೋದು. ಹೌದು, ಇಲ್ಲಿ ಗುಡ್ ನ್ಯೂಸ್ ಇರುವಂಥದ್ದು. ಮತ್ತು ನಿಮಗೆ ಯಾರೆಲ್ಲ ಹಣವನ್ನು ಪಡ್ಕೊಳ್ತಿದ್ದೀರಾ, ಮತ್ತು ಯಾರು ಹಣವನ್ನು ಪಡ್ಕೊಳ್ತಿಲ್ಲ, ಮತ್ತು ಯಾವಾಗ ಹಣ ಬರ್ತಾ ಇದೆ ಅಂತಂದರೆ ಯಾರಿಗೆ ಹಣ ಬಂದಿಲ್ಲ, ಯಾರಿಗೆ ಹಣ ಬರುತ್ತೆ, ಎಲ್ಲ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಎಲ್ಲೂ ಕೂಡ ವಿಡಿಯೋನ ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ವೆರಿ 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 ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋ. ಹಾಗಾಗಿ ನಾನು ಹೇಳ್ತಿರುವಂಥದ್ದು ಫಸ್ಟಿಗೆ ಹೇಳ್ತಿದ್ದೀನಿ, ವಿಡಿಯೋನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ವಿಡಿಯೋ ಮಿಸ್ ಮಾಡಿದರೆ ನಿಮಗೆ ವಿಡಿಯೋ ಅರ್ಥ ಆಗೋದಿಲ್ಲ. ಹಾಗಾಗಿ ಎಲ್ಲರೂ ಕೂಡ ದಯವಿಟ್ಟು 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 ಕೊನೆವರೆಗೂ ನೋಡಿ ಸ್ನೇಹಿತರೆ. ವಿಡಿಯೋಲಿ ಪ್ರತಿಯೊಬ್ಬರಿಗೂ ಕೂಡ ಸ್ವಲ್ಪ ಲೆಂತಿ ಆಗ್ಬೋದು, ಹಾಗಾಗಿ ಎಲ್ಲರೂ ಕೂಡ ದಯವಿಟ್ಟು ಕೊನೆವರೆಗೂ ನೋಡಿ. ಸ್ವಲ್ಪ ಒಂದು 5ರಿಂದ 6 ನಿಮಿಷವರೆಗೂ ನೋಡೋದು ಸಾಕು, ನೀವು ಖಂಡಿತವಾಗ್ಲೂ ಎಲ್ಲರೂ ಕೂಡ ಕಂಪ್ಲೀಟ್ ಆದ ಮಾಹಿತಿಯನ್ನು ಅರ್ಥ ಮಾಡ್ಕೊಳ್ತೀರಿ. ಯಾಕಪ್ಪ ಅಂತಂದರೆ ಇಲ್ಲಿ ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ ನಾನು ನಿಮಗೆ ಹಣ ಬಂದಿಲ್ಲ, ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತ ತುಂಬ ಅಂದರೆ ತುಂಬ ಜನ ಹೇಳ್ತೀರ. ಆದರೆ ಇಲ್ಲಿ ಸರ್ಕಾರದಿಂದ ಒಂದು ಟ್ವಿಸ್ಟ್ ಇರುವಂಥದ್ದು. ಹಾಗಾದರೆ ಆ ಟ್ವಿಸ್ಟ್ ಏನು ಸ್ನೇಹಿತರೆ, ನೀವಿದನ್ನು ಎಲ್ಲರೂ ಕೂಡ ತಿಳ್ಕೊಳ್ಳೇಬೇಕಾಗ್ತದೆ. ಇಲ್ಲಿ ಮೇಯ್ನಾಗಿ ನಾನು ನಿಮಗೆ ಒಂದು ವಿಷಯವನ್ನು ತಿಳಿಸ್ಕೊಡ್ತೀನಿ. ಕೇವಲ 2ರಿಂದ 3 ಸೆಕೆಂಡ್ಗಳಲ್ಲಿ ಈ ಒಂದು ಮಾಹಿತಿಯನ್ನು ನಾನು ನಿಮಗೆ ನೀಡ್ತೀನಿ ಸ್ನೇಹಿತರೆ. ಇಲ್ಲಿ ಮೇಯ್ನಾಗಿ ನೀವು ನೋಡ್ಕೊಳ್ಳಿ, ತುಂಬ ಅಂದರೆ ತುಂಬ ಜನರಿಗೆ ತುಂಬ ಅಂದರೆ ತುಂಬ ದಿನದಿಂದ ಹಣ ರೀಚ್ ಆಗಿಲ್ಲ ಅಂತಂದರೆ ಹಣನೇ ಬರ್ತಾ ಇಲ್ಲ ಅಂತಂದರೆ ಹಣನೇ ಯಾರಿಗೂ ಕೂಡ ಇಲ್ಲಿ ಹಣ ಬರ್ತಾ ಇಲ್ಲ. ಮಿನಿಮಮ್ ಅಂದ್ರೂ ಕೂಡ ಯಾರಿಗೂ ಹಣ ಬರ್ತಾ ಇಲ್ಲ ಅಂತಂದರೆ ಇಲ್ಲಿ ಏನು ಕೂಡ ಇಲ್ಲಿ ಹಣ ರಿಲೀಸ್ ಆಗ್ತಾನೇ ಇಲ್ಲ, ಯಾರಿಗೂ ಹಣ ಬರ್ತಾನೇ ಇಲ್ಲ. ಹಾಗಾದರೆ ಏನು ಮಾಡಬೇಕು? ಇಲ್ಲಿ ಏನೂ ಕೂಡ ವರಿ ಮಾಡ್ಕೊಳ್ಳುವಂಥ ವಿಷಯ ಏನಿಲ್ಲ. ನಾ ಹೇಳುವಂಥದ್ದನ್ನು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಎಲ್ಲರೂ ಕೂಡ. ಮಿನಿಮಮ್ ಅಂದ್ರೂ ಕೂಡ ಎಲ್ಲರೂ ಕೂಡ ಕರೆಕ್ಟಾಗಿ ನೀವು ಈ ಒಂದು ಏನು ಈ ಒಂದು ಹಣವನ್ನು ಪಡ್ಕೊಳ್ಬೇಕಂತಂದರೆ ನೀವು ಕರೆಕ್ಟಾಗಿ ನೀವು ಇಲ್ಲಿ ಹೆಜ್ಜೆ ಇಡಬೇಕಾಗ್ತದೆ ಸ್ನೇಹಿತರೆ. ಏನು ಮಾಡಬೇಕಾಗಾದರೆ ಇಲ್ಲಿ ನೀವು ಕರೆಕ್ಟಾಗಿ ಹಣವನ್ನು ಪಡಿಬೇಕಂತಂದರೆ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿ ಹಣ ಬರಬೇಕಂತಂದರೆ ಏನು ಮಾಡಬೇಕು? ಇಲ್ಲಿ ಪ್ರತಿಯೊಬ್ಬರು ಕೂಡ ಕೇಳ್ತಿರುವಂಥದ್ದು ಇದನ್ನೇ, ಸರ್ ನಮ್ಗೆ ಹಣ ಬರಬೇಕಾದ್ರೆ ಏನು ಮಾಡ್ಬೇಕು ಹೇಳಿ, ಇಷ್ಟನ್ನು ಮಾತ್ರ ಹೇಳಿ ನೀವು ಅಂತ ಕೇಳ್ತಿರುವಂಥದ್ದು.
ಹೌದು ಸ್ನೇಹಿತರೆ, ನಾನು ನಿಮಗೆ 2ರಿಂದ 3 ನಿಮಿಷದಲ್ಲಿ ತಿಳಿಸ್ಕೊಡ್ತೀನಿ. ಇದೇ ಟ್ರಿಕ್ಸನ್ನು ನೀವು ಫಾಲೋ ಮಾಡಿ ನೋಡಿ. ಬೇಕಾದರೆ ನೀವು ನೋಡಿ, ನಾನು ನಿಮಗೆ ಬರೀ ಪ್ರೂಫ್ ಇಲ್ಲದೇ ಮಾತಾಡೋದಿಲ್ಲ. ಬೇಕಾದರೆ ನೀವು ನೋಡಿ, ಖಂಡಿತವಾಗಿ ಎಲ್ರಿಗೂ ಕೂಡ ನೀವಿಲ್ಲಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಸ್ಕ್ರೀನ್ಶಾಟನ್ನು ನಾನು ನಿಮಗೆ ಹಾಕ್ತೀನಿ. ಬೇಕಾದರೆ ನಿಮಗೆ ಹಣ ಬಂದಿರುವಂಥ ಪ್ರೂಫ್ ನನ್ನ ಬಳಿ ಇದೆ ಸ್ನೇಹಿತರೆ, ಒಂದು ಪ್ರೂಫನ್ನು ನಮಗೆ ತಿಳಿಸ್ತೀನಿ. ಯಾಕಪ್ಪ ಅಂತಂದರೆ ಇವಾಗ ಹಣ ಬಂದಿರುವಂಥ ಪ್ರೂಫ್ ಇರುವಂಥದ್ದು. ಹಾಗಾಗಿ ಆಲ್ಮೋಸ್ಟ್ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿರುವಂಥ ಪ್ರೂಫ್ ಇರುವಂಥದ್ದು ನನ್ನ ಹತ್ರ. ಖಂಡಿತವಾಗ್ಲೂ ಹಣ ಬಂದಿರುವಂಥ ಪ್ರೂಫನ್ನು ನಾನು ನಿಮಗೆ ಹಾಕ್ತೀನಿ. ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಖಂಡಿತವಾಗ್ಲೂ ನೀವು ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ಬೋದು ಸ್ನೇಹಿತರೆ. ಹಾಗಾಗಿ ನೀವಿಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿರುವಂಥ ಪ್ರೂಫನ್ನು ನೀವು ಹೇಗೆ ಅಂತಂದರೆ ನೀವಿಲ್ಲಿ ಹೇಗೆ ಪಡ್ಕೊಳ್ಳುವಂಥದ್ದು ಅಂತಂದರೆ ನೀವಿಲ್ಲಿ ಹಣವನ್ನು ಬರಬೇಕು, ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಬರಬೇಕು. ನೀವಿಲ್ಲಿ ಬರಬೇಕಂತಂದರೆ ಏನು ಮಾಡಬೇಕು? ಗೃಹಲಕ್ಷ್ಮಿ ಯೋಜನೆಯ ಹಣ 2000ದಿಂದ 4000 ರೂಪಾಯಿ ಹಣ ಬಂದಿರುವಂಥ ಪ್ರೂಫ್ ನನ್ನ ಹತ್ರ ಇದೆ. ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಜನರಿಗೆ ಬಂದಿರುವಂಥದ್ದು, ಆ ಮೆಸೇಜ್ ಬಂದಿರುವಂಥದ್ದು. ಆದರೆ ಕೆಲವರಿಗೆ ಬರ್ತಾ ಇಲ್ಲ. ಇದು ಮ್ಯಾಟ್ರ್ ಇಲ್ಲಿ ತುಂಬ ಅಂದರೆ ತುಂಬ ಸ್ನೇಹಿತರೆ, ತುಂಬ ಅಂದರೆ ತುಂಬ, ತುಂಬ ಅಂದರೆ ತುಂಬ ಇಲ್ಲಿ ಬಿಗ್ ಬಿಗ್ ಇಂಪ್ಯಾಕ್ಟ್ ಆಗ್ತಿರುವಂಥದ್ದು. ಇಂಪ್ಯಾಕ್ಟ್ ಅಂತಂದರೆ ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಏನು ಪರಿಣಾಮ ಆಗ್ತಾ ಇರುವಂಥದ್ದು. ಇಲ್ಲಿ ಹಣ ಬರದೇ ಇರೋ ಕಾರಣದಿಂದ ತುಂಬ ಅಂದರೆ ತುಂಬ ಜನ ಬೇಸರವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಅವರ ಒಂದು ಏನು ಒಂದು ಮನಸ್ಸಿಗೆ ನೋವಾಗಿರುವಂಥದ್ದು, ಮನಸ್ಸಿಗೆ ನೋವಾಗಿರುವಂಥದ್ದಂತ ಅಲ್ಲ, ಅಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಬೇಜಾರಾಗಿರುವಂಥದ್ದು. ಯಾಕೆ ನಮ್ಗೆ ಹಣ ಹಾಕ್ತಾ ಇಲ್ಲ ಸರ್ಕಾರ? ಖಂಡಿತವಾಗಿ 2-2 ಸಾವಿರ ರೂಪಾಯಿ ಹಣ ನಮಗೆ ಕೊಡ್ತೀನಿ ಅಂತ ಹೇಳಿದರು, ಆದರೆ ಇವಾಗ ಯಾಕೆ ಕೊಡ್ತಾ ಇಲ್ಲ? ಈ ಹಣವನ್ನು ನಾವು ಅಂತಂದರೆ ನಾವು ತುಂಬ ಅಂದರೆ ತುಂಬ ಒಂದು ಪರ್ಪಸ್ಸಿಗೆ ಏನು ಯೂಸ್ ಮಾಡ್ತಾ ಇದ್ವಿ, ಆದರೆ ಇವಾಗ ಏನು ಕರ್ನಾಟಕ ಸರ್ಕಾರ ಹಣನೇ ಹಾಕ್ತಾ ಇಲ್ಲ. ಹಾಗಾದರೆ ನಾವು ಏನು ಮಾಡಬೇಕು ಸ್ವಾಮಿ ಅಂತ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು. ನಾನು ನಿಮಗೆ ಒಂದು ಮಾತನ್ನು ಹೇಳ್ತೀನಿ, ಎಲ್ರಿಗೂ ಕೂಡ ಮಿನಿಮಮ್ ಆಗಿ ಎಲ್ರಿಗೂ ಕೂಡ ಇಲ್ಲಿ ಸರ್ಕಾರದಿಂದ ಹಣ ರಿಲೀಸ್ ಆಗಿರುವಂಥದ್ದು, ಇವಾಗ ಅಟ್ಲೀಸ್ಟ್ ಆಗಿರುವಂಥದ್ದು. ಇದನ್ನು ಎಲ್ಲರೂ ಕೂಡ ಕರೆಕ್ಟಾಗಿ ತಿಳ್ಕೊಳ್ಳಿ. ಏನಾಗಿರುವಂಥದ್ದು ಅಂತಂದರೆ ಇಲ್ಲಿ ಇವಾಗ 2,000ರಿಂದ 4,000 ರೂಪಾಯಿ ಹಣ ಆಲ್ರೆಡಿ ಇಲ್ಲಿ ನಿಮಗೆ ಜಮಾ ಆಗಿರುವಂಥದ್ದು. ಹಾಗಾದರೆ ಸರ್, ಹಾಗಾದರೆ ನೀವು ಏನು ಹೇಳ್ತಿದ್ದೀರ ಅಂತ ನೀವು ಕೇಳ್ಬೋದು. ಸರ್, ನೀವು ಏನು ಹೇಳ್ತಿದ್ದೀರಿ, ಹೌದಾ ಇಲ್ಲಿ ಹಣ ರಿಲೀಸ್ ಆಗಿರುವಂಥದ್ದು ಹೌದಾ ಅಂತ. ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳು ನಿಮಗೆ ಮಾಹಿತಿಯನ್ನು ನೀಡ್ತಾ ಇದ್ದಾರೆ, ಹಣ ರಿಲೀಸ್ ಆಗಿದೆ, ಹಣ ರಿಲೀಸ್ ಆಗಿದೆ, ಹಣ ರಿಲೀಸ್ ಆಗಿದೆ, ಹೌದಾ? ಹಾಗಾದರೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಕ್ಲಾರಿಟಿ ಕೊಡಿ ನಮಗೆ ಅಂತ ಹೇಳ್ತಿರುವಂಥದ್ದು. ಹೌದು, ಇಲ್ಲಿ ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳು ವಿಡಿಯೋ ಮಾಡಿದ್ದಾರೆ ಮತ್ತು ನಾನು ಕೂಡ ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಖಂಡಿತವಾಗಿಯೂ ಇಲ್ಲಿ 4,000 ರೂಪಾಯಿ ಹಣ ಸರ್ಕಾರದಿಂದ ಬಂದಿರುವಂಥದ್ದು ಹೌದು ಸ್ನೇಹಿತರೆ. ಇಲ್ಲಿ ಸರ್ಕಾರ ಹಣ ರಿಲೀಸ್ ಮಾಡಿರುವಂಥದ್ದು, ಆದರೆ ನಿಮ್ಮ ಕೈಗೆ ಯಾಕೆ ಹೋಗ್ತಾ ಇಲ್ಲ? ಅದು ನಿಮಗೆ ದೊಡ್ಡ ಪ್ರಾಬ್ಲಮ್ ಆಗಿ ಕಾಡ್ತಾ ಇರುವಂಥದ್ದು. ಯಾಕೆ ನಮ್ಗೆ ಹಾಗಾದರೆ ಹೋಗ್ತಾ ಇಲ್ಲ? ನಾವು ಹಣವನ್ನು ಪಡೀಲಿಕ್ಕೆ ಏನಾದರೂ ಪ್ರಾಬ್ಲಮನ್ನು ಮಾಡಿದ್ದೇವಾ ಅಂತಂದರೆ ನಮಗೆ ಹಣ ಏನು ಪಡೀಲಿಕ್ಕೆ ಆಗೋದಿಲ್ವಾ ಅಂತಂದರೆ ನಮ್ಗೆ ಹಣ ಬರೋದಿಲ್ವಾ? ಹಾಗಾದರೆ ಬೇರೆಯವ್ರಿಗೆ ಹೋಗ್ತದಾ? ನಮ್ಗೆ ಯಾಕೆ ಹಣ ಬರೋದಿಲ್ಲ? ಇದು ತುಂಬ ಅಂದರೆ ತುಂಬ ಜನರ ಒಂದು ಮೈಂಡಲ್ಲಿ ಇರುವಂಥದ್ದು. ಅಂತಂದರೆ ಮೈಂಡ್ ಅಂತಂದರೆ ಕ್ವಶನ್ ಅಂತಂದರೆ ತುಂಬ ಅಂದರೆ ತುಂಬ ಜನ ಇದನ್ನೇ ಹೇಳ್ತಿರುವಂಥದ್ದು, ಕ್ವಶನನ್ನು ಕೇಳ್ತಿರುವಂಥದ್ದು ನನ್ನ ಹತ್ರ, ಸರ್ ನಮಗೆ ಹಣ ಬೇಕು, ಹಣವನ್ನು ನಮಗೆ ಕೊಡಿ, ಹಣವನ್ನು ನಮಗೆ ಕೊಡಿ ಅಂತ ಕೇಳ್ತಿರುವಂಥದ್ದು. ಹೌದು, ನಾನು ನಿಮಗೆ ಮೇಯ್ನಾಗಿ ತಿಳಿಸ್ಕೊಡ್ತೀನಿ, ಇಷ್ಟು ಮಾತನ್ನು ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಿನಿಮಮ್ ಅಂದ್ರೂ ಕೂಡ ಎಲ್ಲರೂ ಕೂಡ ಇಲ್ಲಿ ನೀವು ಹಣವನ್ನು ಗಳಿಸ್ಬೋದು. ಅಂತಂದರೆ ಹಣವನ್ನು ನೀವು ಖಂಡಿತವಾಗಿ ಈ ಒಂದು ಯೋಜನೆಯಿಂದ ಹಣವನ್ನು ಪಡ್ಕೊಳ್ಬೋದು. ಯಾರಿಗೂ ಆಗಲ್ಲ, ಅವರಿಗಾಗಲ್ಲ, ಇವರಿಗಾಗಲ್ಲ, ಆ ರೀತಿ ಏನೂ ಇಲ್ಲ. ಎಲ್ಲರೂ ಕೂಡ ಇಲ್ಲಿ ಹಣವನ್ನು ಪಡ್ಕೊಳ್ಬೋದು, ಎಲ್ಲರೂ ಕೂಡ ಅರ್ನಿಂಗನ್ನು ಮಾಡ್ಬೋದು. ಆದರೆ ಅರ್ನಿಂಗ್ ಮಾಡಬೇಕಾದ್ರೆ ಏನು ಮಾಡಬೇಕು, ಇದನ್ನು ನೀವು ಮೊದಲಿಗೆ ತಿಳ್ಕೊಳ್ಬೇಕಾಗ್ತದೆ. ಪ್ರತಿಯೊಬ್ಬರು ಕೂಡ ಏನು ಇಲ್ಲಿ ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಜನ ಇಲ್ಲಿ ತುಂಬ ಅಂದರೆ ತುಂಬ ಜನ ಏನು ಹೇಳ್ತಿದ್ರಪ್ಪ ಅಂತಂದರೆ, ಸರ್ ನಮಗೆ ಹಣ ಇನ್ನೂ ಕೂಡ ಬಂದಿಲ್ಲ, ಹಣ ಇನ್ನೂ ಕೂಡ ಬಂದಿಲ್ಲ, ಹಣ ಇನ್ನೂ ಕೂಡ ಬಂದಿಲ್ಲ, ಹಾಗಾದರೆ ಹಣ ಎಲ್ಲಿ ಹೋಯ್ತು ಹೇಳಿ. ನಾನು ನಿಮಗೆ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಕೂಡ ಪ್ರತಿಯೊಬ್ರಿಗೂ ಕೂಡ ಇಲ್ಲಿ ತುಂಬ ಅಂದರೆ ತುಂಬ ಜನ ಇಲ್ಲಿ ಇದೇ ಆಸೆಯನ್ನು ಪಟ್ಕೊಂಡು ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತಂದ್ರೆ ನನಗೆ ತುಂಬ ಅಂದರೆ ತುಂಬ ಜನ ಕಮೆಂಟನ್ನು ಮಾಡ್ತಾ ಇದ್ದೀರಾ. ನಾನು ನಿಮಗೆ 3 ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಇಟ್ಕೊಳ್ಳಿ ಹೇಳ್ತೀನಿ. ಒಂದು ration card, Aadhaar card, PAN card, ಈ ಮೂರನ್ನ ಕರೆಕ್ಟಾಗಿ ಇಟ್ಕೊಳ್ಳಿ, ನೀವು ಖಂಡಿತವಾಗಿ ಎಲ್ರಿಗೂ ಹಣ ಬರುತ್ತೆ. ಮತ್ತು eKYC ಮತ್ತು NCPI mapping ಮತ್ತು ನಿಮಗೆ ಇಲ್ಲಿ ಖಂಡಿತವಾಗ್ಲೂ ನಿಮ್ಮ ಒಂದು ಏನು ಆಧಾರ್ ಕಾರ್ಡನ್ನು ಮತ್ತು ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡಿ ಇಟ್ಕೊಳ್ಳಿ. ಅರ್ಥ ಆಯ್ತಾ? ಈ ಒಂದು ಕೆಲಸವನ್ನು ನೀವು ಮಾಡ್ತೀರಾ ಅಂತಂದರೆ ಎಲ್ರಿಗೂ ಕೂಡ ಹಣ ಬರುವಂಥದ್ದು. ಖಂಡಿತವಾಗಿ ನಾ ಹೇಳುವಂಥ ಈ ಒಂದು ಇಷ್ಟು ಕೆಲಸವನ್ನು ಮಾಡ್ತೀರಾ ಅಂತಂದರೆ ಖಂಡಿತವಾಗ್ಲೂ ನಿಮಗೆ ಎಲ್ರಿಗೂ ಕೂಡ ನಿಮಗೆ ಇಲ್ಲಿ ಹಣ ಬರುವಂಥದ್ದು. ಯಾರು ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ ಎಲ್ಲರೂ ಕೂಡ ಪ್ರತಿಯೊಬ್ರಿಗೂ ಕೂಡ ಇಲ್ಲಿ ನಿಮ್ಗೆ ಹಣ ಬಂದರೆ ನಿಮ್ಗೆ ಎಲ್ರಿಗೂ ಖುಷಿ ಆಗುತ್ತೆ ಅಂತ ನನಗೆ ಗೊತ್ತು. ಎಲ್ರಿಗೂ ಹಣ ಬರಲಿ ಅಂತ ನಾನು ಆಶಿಸ್ತೇನೆ. ಎಲ್ರಿಗೂ ಹಣ ಬರಲಿ, ಈ ಬಾರಿ ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಇವತ್ತೊಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಇಲ್ಲಿಗೆ ಸ್ನೇಹಿತರೆ. ದಯವಿಟ್ಟು ವಿಡಿಯೋ ಒಂದು ಲೈಕ್ ಮಾಡ್ಕೊಳ್ಳಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಸ್ನೇಹಿತರೆ. ದಯವಿಟ್ಟು ಎಲ್ರಿಗೂ ಕೂಡ ಹಣ ಬರುತ್ತೆ, ಖಂಡಿತವಾಗ್ಲೂ ಯಾರು ಕೂಡ ವರಿಯನ್ನು ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಸ್ನೇಹಿತರೆ. ದಯವಿಟ್ಟು ಎಲ್ಲರೂ ಕೂಡ ಲೈಕ್ ಮಾಡಿ ಅಂತ ಹೇಳ್ತಾ ಎಲ್ಲರೂ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ದಯವಿಟ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತೊಂದು ವಿಡಿಯೋ ನಿಮಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ, ಬಾಯ್.